ಕರ್ನಾಟಕ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷರಾಗಿ ಸಂಜಯ್ ಜಾಗೀರ್ದಾರ್ ಅವರು ನೇಮಕರಾದ ಬಳಿಕ ಪ್ರಪ್ರಥಮ ಬಾರಿಗೆ ಬೀದರ್ಗೆ ಆಗಮಿಸಿದ ಬೆನ್ನಲ್ಲೇ ಅವರ ಬೆಂಬಲಿಗರು, ಅಭಿಮಾನಿಗಳು, ಹಿತೈಷಿಗಳ ವತಿಯಿಂದ ಬೀದರ್ನ ಶಹಾಪುರ್ ಗೇಟ್ ಹತ್ತಿರ ಅವರಿಗೆ ಅದ್ಧೂರಿಯುತವಾಗಿ ಸ್ವಾಗತಿಸಿ ಸನ್ಮಾನಿಸಲಾಯಿತು. ಸಂಜಯ್ ಜಾಗೀರ್ದಾರ್ ಅವರು ಬೀದರ್ನ ಎಲ್ಲಾ ಚರ್ಚ್ಗಳಿಗೆ ಭೇಟಿ ನೀಡಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ತಮಗೆ ದೊರಕಿದ ಸ್ಥಾನಮಾನಕ್ಕಾಗಿ ಯೇಸು ಕ್ರಿಸ್ತನಿಗೆ ಸ್ತೋತ್ರ ಕೃತಜ್ಞತೆಯನ್ನು ಸಲ್ಲಿಸಿದರು. ಬಳಿಕ ಮೆರವಣಿಗೆ ಮೂಲಕ ಬೀದರ್ನ ಎಲ್ಲಾ ಮಹಾಪುರುಷರ ವೃತ್ತಗಳಿಗೆ ತೆರಳಿ ಎಲ್ಲಾ ಮಹಾಪುರುಷರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಆಶೀರ್ವಾದ ಪಡೆದುಕೊಂಡರು. ಬೀದರ್ನ ಶಿವನಗರದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಕಾಂಗ್ರೆಸ್ ಕಮಿಟಿ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಅನುಭವವನ್ನು ಹಂಚಿಕೊಂಡರು. ತಂದೆಯವರ ಕಾಲದಿಂದಲೂ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇವೆ. ಮೂವತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಪಕ್ಷ ನನಗೆ ನೀಡಿದ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿಭಾಯಿಸಿದ್ದೇನೆ. ಪಕ್ಷದ ಕಾರ್ಯಕರ್ತನಾಗಿ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷನಾಗಿ, ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ, ರಾಜ್ಯ ಯುವ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ, ತೆಲಂಗಾಣ ಉಸ್ತುವಾರಿ, ರಾಜಸ್ಥಾನ ಉಸ್ತುವಾರಿಯಾಗಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿ, ಬೂಡಾ ಅಧ್ಯಕ್ಷನಾಗಿ, ಕಲಬುರಗಿ ಅಬ್ಸರ್ವರ್ ಕಲಬುರಗಿಯ ಅಬ್ಸರ್ವರ್ ಆಗಿ ಹೀಗೆ ನನಗೆ ನೀಡಿದ ಎಲ್ಲಾ ರೀತಿಯ ಜವಾಬ್ದಾರಿಗಳನ್ನ ನಿಭಾಯಿಸಿದ ಪರಿಣಾಮ ಪಕ್ಷ ನನಗೆ ನಮ್ಮ ಸಮುದಾಯದ ಜನರ ಸೇವೆ ಕಲ್ಪಿಸಲು ಕರ್ನಾಟಕ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷನಾಗಿ ಮಾಡಿದ್ದು, ಪಕ್ಷದ ವರಿಷ್ಠರಾದ ರಾಹುಲ್ ಗಾಂಧಿಯವರಿಗೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಡಿಕೆ ಶಿವಕುಮಾರ್, ಕೆಜೆ ಜಾರ್ಜ್, ಮಲ್ಲಿಕಾರ್ಜುನ್ ಖರ್ಗೆ, ಈಶ್ವರ್ ಖಂಡ್ರೆ, ರಹೀಂ ಖಾನ್ ಸೇರಿದಂತೆ ಸಚಿವರಿಗೂ, ಮಾಜಿ ಸಚಿವರಿಗೂ, ಶಾಸಕರಿಗೂ, ಮಾಜಿ ಶಾಸಕರಿಗೂ, ಪಕ್ಷದ ಮುಖಂಡರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ನಮ್ಮ ಸಮುದಾಯದ ಪರ ಅಧಿವೇಶನದಲ್ಲಿ ವಿಧಾನಸಭೆಯಲ್ಲಿ ಧ್ವನಿ ಎತ್ತಲು ಎಂಎಲ್ಸಿ ನೀಡುವುದಾಗಿ ಮನವಿ ಬೇಡಿಕೆ ಇಟ್ಟಿದ್ದೆವು. ಆದರೆ ಕೆಲವು ಬಾರಿ ದೊಡ್ಡವರ ವರಿಷ್ಠರ ಮಾತಿಗೆ ಬೆಲೆ ಕೊಡುವ ಪರಿಸ್ಥಿತಿ ಎದುರಾದಾಗ ನಮಗೆ ನೀಡಿದ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗುತ್ತದೆ. ಹಾಗಾಗಿ ನನ್ನ ಮೂರು ವರ್ಷದ ಅವಧಿಯಲ್ಲಿ ಕ್ರೈಸ್ತರ ಕುಂದು ಕೊರತೆಗಳನ್ನು ಆಲಿಸಲಾಗುವುದು, ಸ್ಪಂದಿಸಲಾಗುವುದು. ದೇವರು, ಪಕ್ಷದ ವರಿಷ್ಠರು ನನಗೆ ನೀಡಿದ ಅವಕಾಶವನ್ನು ಒಳ್ಳೆಯ ರೀತಿಯಿಂದ ಬಳಸಿಕೊಳ್ಳಲಾಗುವುದು ಎಂದು ಸಂಜಯ್ ಜಾಗೀರ್ದಾರ್ ಅವರು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ, ಪರ್ವೇಜ್ ಕಮಲ್, George Fernandes, Das Chidri, Jacob Mustafur, Jeevan Jagirdar, Davidson Monty, Firoz Emmanuel, Frederick Emmanuel, Salman David, Swami Chidri, Dyson Stevenson, Father Wilson, Vishal Doddi, Vidyavathi Rani ಸೇರಿದಂತೆ ಸಂಜಯ್ ಜಾಗೀರ್ದಾರ್ ಅವರ ಅಭಿಮಾನಿ ಬಳಗದವರು, ಅವರ ಕುಟುಂಬಸ್ಥರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
तो उस नाते मैं उन्हें बहुत करीब से जानता हूँ। दो हज़ार सात से दो हज़ार पच्चीस तक का हमारा सफ़र है, जो बहुत पार्टी के लिए हम लोग जो है बहुत मेहनत किए हैं, संघर्ष किए हैं। आज उसका फल उन्हें भी मिला है और मुझे भी मिल चुका है।
तो इस मौके पर मैं यहाँ पर आप सभी का welcome करता हूँ पार्टी की जानिब से और संजय जागीरदार साहब को जो है मुबारकबाद पेश करता हूँ। और एक खुसूसी बात करना चाहता हूँ मैं कि आज बेंगलुरु में के पी सी सी ऑफिस में श्री डी के शिवकुमार जी ने जो एक इम्पोर्टेंट मीटिंग बुलाई है, जिसमें हमारे ज़िला अध्यक्ष जी, के पी सी सी के तमाम ऑफिस बेरर्स, फ्रंटल ऑर्गेनाइजेशन के कुछ चीफ लोग जो है उस मीटिंग को अटेंड करने की वजह से यहाँ पर अटेंड नहीं हो सके हैं। ये बात शायद संजय जागीरदार जी को मालूम है। तो मैं इस मौके पर उन्हें अपनी जानिब से और पार्टी की जानिब से मुबारकबाद पेश करता हूँ। और हमारे कर्नाटक के चीफ मिनिस्टर सिद्धरामैया जी, कर्नाटक प्रदेश कांग्रेस कमेटी के अध्यक्ष डी के शिवकुमार जी, के जे जॉर्ज जी और हमारे प्यारे मिनिस्टर श्री ईश्वर खंड्रे जी और रहीम खान साहब का मैं बहुत शुक्र अदा करता हूँ कि उन्होंने संजय जागीरदार को इस अहम पोस्ट पर नॉमिनेट करते हुए एक हार्ड वर्कर को मौका दिया है, उसके लिए मैं उनका धन्यवाद करता हूँ। आज
ಈಗಾಗಲೇ ಎಲ್ಲರಿಗೂ ಹಸುವಾಗಿ ನಂಗೆ ಅನಿಸ್ತದೆ. ನಾವು ಶಾಪುರ್ ಗೇಟ್ನಿಂದ ಸ್ಟಾರ್ಟ್ ಮಾಡಿದೇವಣ್ಣ. ಬೀದರ್ ಜಿಲ್ಲೆದಾಗ ಏ ಸರ್ಕಲ್ಗಳವ, ಹೊಸ ಸರ್ಕಲ್ಗಳಿಗೆ ಗಾರ್ಲ್ಯಾಂಡ್ ಮಾಡಿ ಬರಸ್ತಾನ ನಮ್ಮವ್ರು ಯಾರು ಬಿಟ್ಟಿಲ್ಲ ನಮ್ಗೆ. ಇದು ಎಲ್ಲಕ್ಕಿಂತ ಬಹಳ ದೊಡ್ಡ ಖುಷಿ ಇದೆ ನಮ್ಗೆ. ನಾವು ಎಲ್ಲ ಕಡೆ ಎಲ್ಲ ಸರ್ಕಲ್ಗಳಿಗೆ ಹೋಗಿ ಪ್ರತಿಯೊಂದು ಸರ್ಕಲ್, ನೀವು ನಂಬುತ್ತೀರೋ ಇಲ್ಲೋ, ಗೊಂಗಡೇಶ್ವರ ಸರ್ಕಲ್ಗೆ ಮಾಡಿ ಭಗತ್ ಸಿಂಗ್ ಸರ್ಕಲ್ಗೂ ಮಾಡಿ ಬಂದಿದ್ದೇವೆ ನಾವು. ಈ ಥರ ಹಿಸಾಬ್ ಎಲ್ಲ ಸರ್ಕಲ್ಗಳಿಗೆ ನಾವು ಗಾರ್ಲ್ಯಾಂಡ್ ಮಾಡಿ ಬಂದಿದ್ದೀವಿ. ಅದು ನಮ್ಮ ದೈವ ಅನ್ಬೇಕಾಗ್ತದೆ. ಇವತ್ತಂತ ಮಹಾನ್ ಪುರುಷರಿಗೆಲ್ಲ ನಮ್ಗೆ ಅವಕಾಶ ಮಾಡಿಕೊಟ್ಟಂತ ಕಾಂಗ್ರೆಸ್ ಪಕ್ಷಕ್ಕೂ ಹಾಗೂ ವಿಶೇಷವಾಗಿ ನಾನು ಆಕ್ಚುಲಿ ಸುಮಾರು ನಮ್ಮ ತಂದೆಯವರು ಆಗಿ ನಡೆದು ಇಲ್ಲಿವರೆಗೂ ನಮ್ಮ ಸಮುದಾಯಕ್ಕೆ ಒಂದು ಎಮ್ ಎಲ್ ಸಿ ಬೇಕು, ಎಮ್ ಎಲ್ ಸಿ ಬೇಕು, ಎಮ್ ಎಲ್ ಸಿ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಹಿಂದೂ ಬಹಳ ಅವರು ಹೋರಾಟ ಮಾಡಿದ್ದಾರೆ ಪಾಪ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಎಲ್ಲಕ್ಕಿಂತ ಸೀನಿಯರ್ ಕಾಂಗ್ರೆಸ್ ಪಕ್ಷದ ಕಾ ಲೀಡರ್ ಯಾರು ಇದ್ರು ಅಂದ್ರೆ ಅದು ದಾಸ್ ಚಿದ್ರಿ ಸಾಹೇಬರು ಇದ್ದಾರೆ, ಭೀಮಣ್ಣ ಖಂಡ್ರೆ ಸಾಹೇಬರು ಇದ್ದಾರೆ. ಇವತ್ತು ಅಂಥವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮುಂದುವರಿತಾ ಇದ್ದೀವಿ ನಿರಂತರವಾಗಿ. ಮುಂದೆ ನಾನು ಸಹ ಎಲ್ಲರಿಗೂ ಕೇಳ ಹಾಕಿದೆ, ಎಲ್ಲಾ ಸಮುದಾಯದವ್ರಿಗೆ ಕೇಳ ಹಾಕಿದೆ, ಎಲ್ಲರೂ ಕೇಳ್ತಾರೆ. ನಾನು ಸಹ ಕನಿಷ್ಠ ಒಂದು ಹತ್ತು ಹದಿನೈದು ವರ್ಷದಿಂದ ನಿರಂತರವಾಗಿ ಎಂ ಎಲ್ ಸಿ ಬೇಕು, ನಮ್ಗೆ ಎಂ ಎಲ್ ಸಿ ಬೇಕಂತ ಕೇಳ್ತಾ ಇದ್ದೆ. ಆದರೆ ಕಾಂಗ್ರೆಸ್ ಪಕ್ಷದ ಹಿರಿಯರು, ಕಾಂಗ್ರೆಸ್ ಪಕ್ಷ ನಾವು ನಿರಂತರವಾಗಿ ಹೋರಾಟ ಮಾಡ್ಬೇಕಾಗ್ತದೆ. ಕುಚ್ ಪಾನೆ ಕೆ ಲಿಯೆ ಕುಚ್ ಹೋನಾ ಪಡ್ತಾ ಅಂತ. ಯಾವ ತರ ಗಾಂಧಿ ಫ್ಯಾಮಿಲಿ ಯಾವ ತರ ತ್ಯಾಗ ಬಲಿದಾನ ಕೊಟ್ಟಿದೆ, ಅದರಲ್ಲಿ ಸಣ್ಣದೆಲ್ಲೋ ನಂದು ಒಂದು ತ್ಯಾಗ ಬಲಿದಾನ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಇವತ್ತಿನ ದಿವಸದಲ್ಲಿ. ಅವರು ಪಾಪ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅವರು ರಾಜೀವ್ ಗಾಂಧಿ ಇರ್ಬೋದು, ಇಂದಿರಾ ಗಾಂಧೀಜಿ ಇರ್ಬೋದು, ನಾನು ಸಹ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಆದಾಗ ನನಗೆ ಮೂರು ತಿಂಗಳು ಕೂಸಿತ್ತು, ಅವನಿಗೆ ಆರಾಮಿರ್ಲಿಲ್ಲ. ಅಂತರೂ ಅವತ್ತಿನ ದಿವಸ ಶಿವಮೊಗ್ಗದಲ್ಲಿ ಕೃಷ್ಣ ಬೈರೇಗೌಡರು ಮೀಟಿಂಗ್ ಇಲ್ಲೆಲ್ಲ ನೀವು ಬರಲೇಬೇಕು ಅಂತಂತ ಹೇಳಿದ್ರು ನನಗೆ. ಇಲ್ಲ ಸರ್, ನನ್ನ ಮಗನಿಗೆ ಆರಾಮಿಲ್ಲ. ಇಲ್ಲ ಇಲ್ಲ ಸಂಜಯ್, ನೋ ಎಕ್ಸ್ಕ್ಯೂಸ್. ಅದು ಸ್ವಲ್ಪ ರಾಜಕೀಯವಾಗಿ ಬಹಳ ಅಲಗಿತ್ತು ಆ ಸಿಸ್ಟಮ್ ಆ ಸಂದರ್ಭದಲ್ಲಿ. ಇಲ್ಲ ಸರ್, ಹಿಂಗಿದೆ ಸಮಸ್ಯೆ ಇದೆ ಅಂದ್ರೆ ನೋ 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 ನೀವು ಬರಲೇಬೇಕು ಅಂತ ಹೇಳಿದ್ರು. ಬಹಳ ಇಂಪಾರ್ಟೆಂಟ್ ಇತ್ತು ಆ ಮೀಟಿಂಗ್, ಇಂಪಾರ್ಟೆಂಟ್ ಇತ್ತು ಪಾಪ. ನಾನು ಹೋಗಿ ಅಲ್ಲಿ ಬೆಳಗ್ಗೆ ಇಳಿದಿದ್ದೀನಿ, ಇಳಿದು ಫ್ರೆಶ್ ಆಗಿ ನಾ ಹೋಗಿ ಹಿಂಗೆ ಮೀಟಿಂಗ್ದಾಗ ಕುಂತೀನಿ. ನನಗೆ ಏನೋ ಅಂಜಿಕೆನೇ ಇತ್ತು, ಏನೋ ದಡದಡನೆ ಅಲ್ಲತ್ತಿತ್ತು ನನಗೆ. ನನಗೆ ಫೋನ್ ಬಂತು, ಹಿಂಗೆ ನಿಮ್ಮ ಮಗ ಸರಿ ಹೋಗ್ಯಾನ ಅಂತಂದ್ಬಿಟ್ಟು. ಪರವಾಗಿಲ್ಲ ಅಂತ ಹೇಳಿ ನಾನು ಆ ಮೀಟಿಂಗಲ್ಲಿ ಹೇಳಿ, ಇವ್ರಿಗೆ ಕೆ ಬಿ ಜಿ ಅವ್ರಿಗೆ ಹೇಳಿ ನಾನು ಮತ್ತೆ ವಾಪಸ್ ತಿರುಗಿ ವಾಪಸ್ ಬಂದೆ. ಬಹುಶಃ ಗೊತ್ತು, ನಾ ಒಂದ್ ವೇಳೆ ಇಲ್ಲಿ ಇರ್ತಿದಂದ್ರೆ ನಾನು ನನ್ನ ಮಗನಿಗೆ ಬಚಾಸ್ಕೊಡ್ತೀನಿ ಅಂತ ಅನಿಸ್ತಿತ್ತು. ಹಾಗಾಗಿ ಇವತ್ತೆಲ್ಲರೂ ಕೇಳ್ತಾರೆ, ಎಲ್ಲರೂ ಕೇಳೋ ಹಕ್ಕಿದೆ. ಗೊತ್ತು, ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡ ಪಕ್ಷ ಇದೆ, ಎಲ್ಲರೂ ಕೇಳೋ ಹಕ್ಕಿದೆ. ಆದರೆ ಸಮಯ ಸಂದರ್ಭ ಬಂದಾಗ ಎಲ್ಲರಿಗೂ ಕಾಲ ಅವಕಾಶ ಸಿಗ್ತದೆ. ನಾನು ಸುಮಾರು ಮೂವತ್ತೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ಮೊಟ್ಟ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ನಮ್ಮ ತಂದೆಯವರಾದಂಥ ದಾಸ್ ಚಿದ್ರಿ ಅವರು ಆ ಸಂದರ್ಭದಲ್ಲಿ ಜಡ್ ಪಿ ಎಲೆಕ್ಷನ್ ನಿಂತಿದ್ದರು. ನಾನು ಅವತ್ತು ಭಾಳ ನನಗೆ ಅನಿಸೋ ಮಟ್ಟಿಗೆ ಒಂದು ಎಂಟು ವರ್ಷ ಹತ್ತು ವರ್ಷದವನು ಇದ್ದಿದ್ದೇನೆ ಆಗ ನನಗೆ. ಆವಾಗ ನಾನು ಪಾ ಕಾಂಗ್ರೆಸ್ ಪಕ್ಷದ ಪಾಂಪ್ಲೆಂಟ್ ತೊಗೊಂಡು ಪ್ರತಿಯೊಂದು ಮನೆಗೆ ಹೋಗಿದ್ದೆ, ನನಗೆ ಚೆನ್ನಾಗಿ ನೆನಪಿದೆ. ಅದ್ರ ಜೊತೆ ಜೊತೆಗೆ ಅದಾದಮೇಲೆ ನಾನು ವಿದ್ಯಾರ್ಥಿ ಕಾಂಗ್ರೆಸ್ಸಿನ ಅಧ್ಯ ಜಿಲ್ಲಾಧ್ಯಕ್ಷ ಆಗಿ, ಎನ್ ಎಸ್ ಯು ಎನ ಜಿಲ್ಲಾಧ್ಯಕ್ಷ ಆಗಿ ಸುಮಾರು ಹತ್ತು ವರ್ಷ ಬೀದರ್ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ. ಆ ಒಂದು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸ ಪ್ರತಿಯೊಂದು ಕಾಲೇಜಲ್ಲಿ ಹೋಗಿ ನಾನು ಮಾಡಿದ್ದೀನಿ. ಅದ್ರ ಜೊತೆ ಜೊತೆಗೆ ಮತ್ತೆ ಯುವ ಕಾಂಗ್ರೆಸ್ಸಿನಲ್ಲಿ ಸುಮಾರು ಇಲ್ಲಿ ಯುವ ಕಾಂಗ್ರೆಸ್ಸು ಸ್ವಲ್ಪ ವೀಕ್ ಇದೆ ಅಂತೇಳ್ಬಿಟ್ಟು ಜಿಲ್ಲಾ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿ ಸುಮಾರು ಹತ್ತು ವರ್ಷ ನಾನು ಸೇವೆಯಲ್ಲಿ ಸಲ್ಲಿಸಿದ್ದೀನಿ. ಅದಾದಮೇಲೆ ಮತ್ತೆ ಎಲೆಕ್ಷನ್ ಆಯಿತು, ಮತ್ತೆ ಗೆದ್ದೆ. ಮತ್ತೆ ಅದ್ರ ಜೊತೆಗೆ ಮತ್ತೆ ರಾಜ್ಯ ಯುವ ಕಾಂಗ್ರೆಸ್ಸಿನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ಅದ್ರ ಜೊತೆ ಜೊತೆಗೆ ಮತ್ತೆ ಆರ್ಗನೈಸಿಂಗ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ದೀನಿ. ವಿಶೇಷವಾಗಿ ಇಷ್ಟೆಲ್ಲ ನಾ ತೆಲಂಗಾಣ ಉಸ್ತುವಾರಿ ಇರ್ಬೋದು, ನಾ ರಾಜಸ್ಥಾನಿ ಉಸ್ತುವಾರಿ ಉಸ್ತುವಾರಿ ಇರ್ಬೋದು, ಭಾಳಷ್ಟು ಕಡೆ ಎಲ್ಲ ನಾನು ಉಸ್ತುವಾರಿಯಾಗಿ ಹೋಗಿ ಕೆಲಸ ಮಾಡಿದ್ದೀನಿ. ನಾನು ಎಲ್ಲೆಲ್ಲಿ ಹೋಗಿದ್ದೀನಿ ಅಲ್ಲೆಲ್ಲ ಪಕ್ಷ ಗೆಲ್ಲಿಸುವಂಥ ಕೆಲಸ ಮಾಡಿದ್ದೀನಿ. ಹಾಗಾಗಿ ಮತ್ತೆ ನನ್ನನ್ನು ಪರಿಗಣಿಸಿ ನನ್ನನ್ನು ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನನ್ನು ಆಯ್ಕೆ ಮಾಡಿದ್ರು. ಅದ್ರ ಜೊತೆ ಜೊತೆಗೆ ಮತ್ತೆ ನಾನು ಗುಲ್ಬರ್ಗದಲ್ಲಿ ಅಬ್ಸರ್ವರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಎಲ್ಲವನ್ನು ಸೇರಿ ಮತ್ತೆ ನನ್ನನ್ನು ಈ ಕಾಂಗ್ರೆಸ್ ಪಕ್ಷ ಇವತ್ತಿನ ದಿವಸದಲ್ಲಿ ಈ ಭಾಗದಲ್ಲಿ ಕ್ರೈಸ್ತರಿಗೆ ಒಂದು ಯಾವುದೇ ಒಂದು ಸ್ಥಾನಮಾನ ಕೊಡಬೇಕಂತ ಹೇಳಿ ಇವತ್ತು ಎ I C C ಹಿಡ್ಕೊಂಡು, ಕರ್ನಾಟಕ ಸರ್ಕಾರ ಹಿಡ್ಕೊಂಡು, ಇವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಹಿಡ್ಕೊಂಡು, ಇವತ್ತು ಜಿಲ್ಲಾ ಉಸ್ತುವಾರಿ ಹಿಡ್ಕೊಂಡು, ಇವತ್ತು ರಹೀಮ್ ಖಾನ್ಜಿಯವರು ಹಿಡ್ಕೊಂಡು, ರ ಈಶ್ವರ್ ಖಂಡ್ರೆಜಿಯವರು ಹಿಡ್ಕೊಂಡು, ಇವತ್ತು ಈ ಭಾಗದ ಎಲ್ಲ ಸಚಿವರು, ಇವತ್ತು ಕೆ ಜೆ ಜಾರ್ಜ್ ಸಾಹೇಬ್ರು ಹಿಡ್ಕೊಂಡು, ಸಿದ್ದರಾಮಯ್ಯ ಸಾಹೇಬ್ರು ಹಿಡ್ಕೊಂಡು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಹಿಡ್ಕೊಂಡು, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹಿಡ್ಕೊಂಡು, ಇವತ್ತು ಈ ಭಾಗದ ಎಲ್ಲ ನಾಯಕರು ನನ್ನನ್ನು ಗುರುತಿಸಿ ಇವತ್ತು ಭಾಳ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಮೊನ್ನೆ ಕಾರ್ಪೊರೇಷನಲ್ಲಿ ಬಜೆಟಲ್ಲಿ ಎರಡು ಸ ಎರಡು ನೂರ ಐವತ್ತು ಕೋಟಿ ನಮಗೆ ಒಂದು ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ದುಡ್ಡಿಟ್ಟಿದ್ದಾರೆ. ಅದಕ್ಕೆ ನನ್ನನ್ನು ಕರೆಸಿ ವಿಶೇಷವಾಗಿ ಹೇಳಿದ್ರು ನನಗೆ, ಸಮುದಾಯಕ್ಕೆ ನಿನ್ನಂಥ ಯುವಕರು ಬೇಕು, ಈ ಸಮುದಾಯಕ್ಕೆ ನಿನಗೆ ಒಂದೊಂದು ಪ್ಲ್ಯಾಟ್ಫಾರ್ಮ್ ಇದೆ, ಈ ಒಂದು ಪ್ಲ್ಯಾಟ್ಫಾರ್ಮ್ಗೆ ನೀನು ಸಮುದಾಯಕ್ಕೆ ಏನು ಕೊಡುಗೆ ಕೊಡ್ತೀನಿ ನೀನು ಅಂತಂತ ಹೇಳಿ ಈ ಒಂದು ರಾಜ್ಯ ಕಾರ್ಪೊರೇಷನ್ನ ರಾಜ್ಯ ಉಪ ಕ್ರೈಸ್ತ ನಿಗಮದ ಉಪಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾನು ನನ್ನ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ನನ್ನ ಎಲ್ಲ ಸಮುದಾಯದ ಪರವಾಗಿ ನಾನು ವಿಶೇಷ ಧನ್ಯವಾದಗಳನ್ನು ಎಲ್ಲರಿಗೂ ನಾನು ತಿಳಿಸ್ತೀನಿ. ಹಾಗೂ ಕಾಂಗ್ರೆಸ್ ಪಕ್ಷ ಎಲ್ಲ ಸಮುದಾಯದ ಜೊತೆ ಇದೆ, ಎಲ್ಲ ಸಮುದಾಯದವರಿಗೆ ನ್ಯಾಯ ಕೊಡುವಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ. ಹಾಗಾಗಿ ಮುಂದೆ ಬರುವಂಥ ದಿನಗಳಲ್ಲಿ ನಮ್ಮ ಕೂಗು ವಿಧಾನ ಪರಿಷತ್ತು ಅಥವಾ ವಿಧಾನಸಭೆಯಲ್ಲಿ ಕೇಳಿಸ್ಬೇಕೆಂಬ ಒಂದೇ ಒಂದು ಕೂಗು ನಮ್ಮದಿದೆ. ಹಾಗಾಗಿ ಮುಂದೆ ಬರುವಂಥ ದಿನಗಳಲ್ಲಿ ನಮ್ಮ ಎಲ್ಲ ನಾಯಕರು ಆ ಒಂದು ಕಾರ್ಯ ಮಾಡ್ತಾರಂತ ನಾವು ನಂಬಿದ್ದೇವೆ, ಇಡೀ ನಮ್ಮ ಸಮುದಾಯ ನಂಬಿದೆ. ಹಾಗಾಗಿ ಈ ಒಂದು ಸಮ ಸಂದರ್ಭದಲ್ಲಿ ಇವತ್ತು ಎಲ್ಲೆಲ್ಲಿ ನಮ್ಮ ಸಮಸ್ಯೆಗಳಿದ್ದಾವೆ, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಕರೆಸಿ, ಜವಾಹರ್ ಸಾಹೇಬರು ಅವರೆಲ್ಲ ಕೂಡಿಸಿ ಎಲ್ಲೆಲ್ಲಿ ಸಮುದಾಯದ ಕೆಲಸಗಳಿದ್ದಾವೆ ನೀವು ಮೂರು ವರ್ಷದಲ್ಲಿ ಪೂರ್ತಿಗೊಳಿಸಿ ನಮ್ಮ ಹತ್ರ ನೀವು ಬರಬೇಕು ಅಂತ ನಮಗೆ ಒಂದು ಚಾಲೆಂಜ್ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಆ ಚಾಲೆಂಜನ್ನು ಸ್ವೀಕರಿಸಿದ್ದೀನಿ. ಮುಂದೆ ಬರುವಂಥ ದಿನಗಳಲ್ಲಿ ಪ್ರತಿಯೊಂದು ಎರಡು ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಓಡಾಡುವಂಥ ಗುರಿ ನಾನು ಇಟ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರದ್ದು ಸಹಕಾರ ಬೇಕು, ಎಲ್ಲ ಸಮುದಾಯದ ನಾಯಕರು ಹಾಗೂ ಎಲ್ಲ ಸಮುದಾಯದ ಲೀಡರ್ಗಳು ನನಗೆ ಸಹಕಾರ ಬೇಕು. ಹಾಗೂ ವಿಶೇಷವಾಗಿ ಮಾಧ್ಯಮದ ಮಿತ್ರರು ಸಹ ನನಗೆ ಸಹಕರಿಸ್ಬೇಕಂತ ತಮ್ಮ ಮುಖಾಂತರ ಕೇಳೋಕತ್ತ ಇವತ್ತು ವಿಶೇಷವಾಗಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯಲ್ಲಿ ನನ್ನನ್ನು ಅದ್ಧೂರವಾಗಿ ಇವತ್ತು ಕರೆಸಿ ನನ್ನನ್ನು ಸ್ವಾಗತ ಬಯಸಿದ್ದಾರೆ. ಹಾಗೂ ನನ್ನೊಂದು ಸಿದ್ಧಾಂತ ಇದೆ, ಇವತ್ತು ಯಾವ ಥರ ಆಸ್ಕರ್ ಜಿ ಅವರು ನಾನು ನೆನೆಸ್ಕೋಬೇಕಾಗ್ತದೆ, ಇವತ್ತು ಖರ್ಗೆ ಸಾಹೇಬರು ನೆನೆಸ್ಕೋಬೇಕಾಗ್ತದೆ. ಇವತ್ತು ಅವ್ರು ಯಾವುದೇ ಒಂದು ಜಿಲ್ಲೆಗೆ ಹೋದರೆ ಮೊದಲು ಅವ್ರ ಪಕ್ಷಕ್ಕೆ ಕಚೇರಿಗೆ ಹೋಗ್ತಾರೆ. ನಾನು ಸಹ ಇವತ್ತು ಬೀದರ್ ಜಿಲ್ಲೆಗೆ ಬರಬೇಕಂತಂತ ನಾನು ಡಿಸೈಡ್ ಮಾಡಿದಾಗೆ ನಾನು ಬೀದರ್ ಕ ನಾನು D C C Congress committee ಆಫೀಸ್ಗೆ ನಾನು ಬರ್ತೀನಿ ಅಂತ ಅಧ್ಯಕ್ಷರಿಗೆ ಹೇಳಿದಾಗೆ, ಇಲ್ಲ ನಾವೆಲ್ಲ ಮೀಟಿಂಗ್ ಹೋಗ್ತಾ ಇದ್ದೀವಿ, ಎಲ್ಲರೂ ಇರ್ತಾರೆ ಅಂತಂತ ಹೇಳಿದ್ರು. ಆದರೆ ಯಾರು ಇರಲಿ ಯಾರು ಇರಲು ಹೋಗಲಿ ಅಧ್ಯಕ್ಷರೇ ಪರವಾಗಿಲ್ಲ, ನಾನು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಕುರ್ಚಿ ಮೇಲೆ ಕುಂತಿ ನಾನು ನಂದು ನಾನೇ ಜಪ ಮಾಡ್ಕೊಂಡು ನಂದು ನಾನೇ ಕಾಂಗ್ರೆಸ್ ಪಕ್ಷದ ಒಂದು ಸ್ಲೋಗನ್ ಹಾಕಿ ನಾವು ವಾಪಸ್ ಹೋಗ್ತೀನಿ ಅಂತ ನನ್ನ ಅಧ್ಯಕ್ಷರಿಗೆ ಹೇಳಿದಾಗ ಅವ್ರು ಭಾಳ ಸಂತೋಷಪಟ್ಟು ನಾವು ಎಲ್ಲ ನಾಯಕರಿಗೆ, ಪಾಪ ಬೀದರ್ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಸಂಜಯ್ ಜಾಗೀರ್ದಾರ್ ಬರ್ತಾ ಇದ್ದಾರೆ, ಅವ್ರಿಗೆ ಸ್ವಾಗತ ಮಾಡಿ ಅಂತ ಹೇಳಿದ ಸಲುವಾಗಿ ಮಾನ್ಯ ಅಧ್ಯಕ್ಷರಿಗೂ, ಮಾನ್ಯ ಉಸ್ತುವಾರಿ ಸಚಿವರಿಗೂ, ಮಾನ್ಯ ರಹೀಂ ಖಾನ್ಜಿ ಅವರಿಗೂ ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಿಗೂ, ನನ್ನ ಎಲ್ಲ ಸಹಪಾಠಿಗಳಿಗೂ ನಾನು ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಕಾಂಗ್ರೆಸ್. ಅಲ್ಲ, ಹೀಗೆ ಕೆಲವೊಂದಲ್ಲಿ ತಲೆ ಬಾಗಬೇಕೇ ಆಗ್ತದೆ. ಇವತ್ತೆಲ್ಲ ನನ್ನ ಸೀನಿಯರ್ ಲೀಡರ್ಸ್ಗಳು ಇವತ್ತು ಖರ್ಗೆ ಸಾಹೇಬರು ಇರ್ಬೋದು, ಜಾರ್ಜ್ ಸಾಹೇಬರು ಇರ್ಬೋದು, ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ನನಗೆ ನಿನಗೆ ಇನ್ನೂ ಇದು ಇದೆ, ಟೈಮ್ ಇದೆ ನಿನಗೆ, ಇದೊಂದು ಪ್ಲ್ಯಾಟ್ಫಾರ್ಮ್ ಇದೆ ನಿನಗೆ, ಇದರಲ್ಲಿ ಕೆಲಸ ಮಾಡು, ಮೂರು ವರ್ಷ ನಿನಗೆ ಶಕ್ತಿ ಕೊಟ್ಟಿದ್ದೀವಿ, ಇದರಲ್ಲಿ ಕೆಲಸ ಮಾಡಿ ತೋರಿಸು, ನಿನಗೆ ಖಂಡಿತವಾಗಿ ನನಗೆ ವಿಧಾನ ಪರಿಷತ್ನಲ್ಲಿ ಹೇಳ್ಕೊತೀನಿ ಅಂತಂತ ಹೇಳಿದ್ದಾರೆ ನನಗೆ. ಹಾಗಾಗಿ ನನಗೆ ವಿಶ್ವಾಸ ಇದೆ. ನನ್ನ ಒಂದು ಸಮುದಾಯದ ಕೂಗು ಇಡೀ ಉತ್ತರ ಕರ್ನಾಟಕದ ಎಲ್ಲ ಸಮುದಾಯದ ಕೂಗು. ಯಾಕಂದರೆ ಈ ಸ ಈ ಒಂದು ಭಾಗದಲ್ಲಿ ಧ್ವನಿ ಎತ್ತೋರಿಲ್ಲ. ಈಶ್ವರ್ ಸಾಹೇಬರು ಇದ್ದಾರೆ, ರಹೀಂ ಖಾನ್ ಸಾಹೇಬರು ಇದ್ದಾರೆ, ಎಲ್ಲ ಎತ್ತಾ ಇದ್ದಾರೆ. ಆದರೆ ಅವ್ರು ಕೈ ಜೋಡಿಸೋ ಸಲುವಾಗಿ ನಮ್ಮಂಥ ಯುವಕರು ಅವ್ರಿಗೆ ಕೈ ಜೋಡಿಸ್ಬೇಕಾಗ್ತದೆ. ಹಾಗಾಗಿ ನನಗೂ ನಂಬಿಕೆ ಇದೆ, ಕಾಂಗ್ರೆಸ್ ಪಕ್ಷ ನನ್ನ ಕೈ ಬಿಡಲ್ಲ. ಮುಂದಿನ ಮುಂದೆ ಬರುವಂಥ ದಿನಗಳಲ್ಲಿ ಯಾವುದಾದ್ರೂ ಒಂದು ಸ್ಥಾನ ಸಿಕ್ಕೇ ಸಿಗ್ತದಂತ ನಂಬಿಕೆ ಇದೆ.
ಸರ್, ಇನ್ನೊಂದು ಈಗ ನೋಡಿದಾಗೆ ಮಿಷನ್ ಸ್ಕೂಲಲ್ಲಿ ಬಹಳಷ್ಟು ಜನ ಇವತ್ತೆಲ್ಲ ಜನಪ್ರತಿನಿಧಿಗಳಾಗಿದ್ದಾರೆ, M L C, M L A, M ಪಿಗಳಾಗಿ ಕೂತಿದ್ದಾರೆ. ಸೊ ಮಿಷನ್ ಸ್ಕೂಲ್ ಆಗಿರ್ಬೋದು, ಇನ್ನು ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಮಿಷನ್ ಚರ್ಚ್ ಅದೇ ಸ್ಥಾನದಲ್ಲಿದೆ. ಸೊ ಅದರ ಅಭಿವೃದ್ಧಿಗೆ ಏನಾದ್ರು ನಿಮ್ಮ ನೇತೃತ್ವದಲ್ಲಿ ಏನಾರ ಆಗುತ್ತಾ?
ಭಾಳ ಒಳ್ಳೆ ಕ್ವಶನ್ ತಮಗೆ ತಾವು ಕೇಳಿದಿರಿ. ನಿನ್ನೆ ತಾನೇ ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನನಗೆ ಸರ್ಕಾರದ ವತಿಯಿಂದ ಮೆಮೊರಂಡಮ್ ತಗೊಳಕ್ಕೆ ಹೋಗಿದ್ದೆ ನಾನು ಅಲ್ಲಿಗೆ. ನನ್ನ ಗುರಿ ಇವತ್ತು ಎನ್ ಎಫ್ ಎಚ್ ಎಸ್ ಸ್ಕೂಲಲ್ಲಿ ಇವತ್ತು ಎಷ್ಟೋ ಜನ ಸ್ಟಡಿ ಮಾಡಿ ಹೋಗಿದ್ದಾರೆ. ಇವತ್ತು ಅವ್ರು ಎಷ್ಟೋ ಜನ K S officer, I S officer, I P S officer ಇದ್ದಾರೆ. ಇವತ್ತು ಅವರೆಲ್ಲರೂ ಹೇಳ್ತಾರೆ, ನೀವು ಇದಕ್ಕಿಂತ ಹೆಚ್ಚಿಗೆ ನಿಮಗೊಂದು ಒಳಗಿಂದ ಮಾತು ಹೇಳ್ತೀನಿ, ಖರ್ಗೆ ಸಾಹೇಬರು ನಾವು ಇಬ್ಬರು ಕುಂತೇವು ಅಂದರೆ ಖರ್ಗೆ ಸಾಹೇಬರು ಖುದ್ದು ಕೇಳ್ತಾರೆ, ಏ ಯಾಕೋ N F H S school ಬಂದಾಗಿದೆ ಅಂತ ಕೇಳ್ತಾರೆ. ಅಂದ್ರೆ ಅವ್ರ ತಲೆಗೂ ಇವತ್ತು ಎನ್ ಎಫ್ ಎಚ್ ಎಸ್ ಏನದ ಅಂತಂತ ಅವ್ರ ತಲೆಗೂ ಇದೆ, ಯಾಕೆ ಹಾಸ್ಪಿಟಲ್ ಬಂದಾಗ್ತಾಯಿದೆ, ಯಾಕೆ ಮ್ಯಾನೇಜ್ಮೆಂಟ್ ಕರೆಕ್ಟ್ ಮಾಡ್ತಾ ಇಲ್ಲ ನೀವು ಅಂತಂದು ನನಗೆ ಸುಮಾರು ಸರ್ತಿ ಕೇಳಿದ್ದಾರೆ ನನಗೆ. ಆದರೆ ಅವ್ರಿಗೆ ಒಂದೇ ಮಾತು ಹೇಳಿದ್ದೀನಿ, ಬಾಬಾ ಅದು ಸರಿಪಡಿಸ್ತೀವಿ ನಾವು, ಅದಕ್ಕೆ ನಮಗೆ ಕಾಲಾವಕಾಶ ಬೇಕು ಅಂತಂತ ಹೇಳಿದ್ದೀನಿ. ಕೆಲವೊಂದು ಸ್ವಲ್ಪ ಹೊತ್ತಲ್ಲಿ ಎಲ್ಲ ತಲೆ ಇರ್ತದೆ, ಅದಕ್ಕೆ ಗೊಂದಲ ಒಂದು ಸರಿಪಡಿಸೋಂಥ ಕೆಲಸ ನಾವೆಲ್ಲರೂ ಸೇರಿ, ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಲೀಡರ್ಸ್ಗಳು ಹಾಗೂ ನಮ್ಮ ಸಮುದಾಯದ ಲೀಡರ್ಸ್ಗಳು ನಾವೆಲ್ಲರೂ ಸೇರಿ ಮುಂದೆ ಬರುವಂಥ ದಿನಗಳಲ್ಲಿ ಇವತ್ತು ಮಿಷನ್ ಹಾಸ್ಪಿಟ್ಲ್ ಅಂದರೆ ಇವತ್ತು ಈ ಭಾಗಕ್ಕೆ ಭಾಳ ಆಸ್ಕಾರ ಹಾಸ್ಪಿಟ್ಲು. ಇವತ್ತು ಎಷ್ಟೋ ಜನ ಅಲ್ಲಿ ಜನ್ಮ ತಾಳಿದ್ದಾರೆ. ಇವತ್ತು ಅಂಥ ಹಾಸ್ಪಿಟ್ಲ್ ಬಂದಾಗಿದೆ. ಅದಕ್ಕೂ ಸಹ ನಮ್ಮ ಒಂದು ಡೆವಲಪ್ಮೆಂಟಲ್ಲಿ ದುಡ್ಡನ್ನು ಇಟ್ಟು ಆ ಹಾಸ್ಪಿಟಲನ್ನು ಚಾಲನೆ ಕೊಡುವಂಥ ಕೆಲಸ ತಿರುಗಿ ನಾನು ಮಾಡ್ತೀನಿ ಅಂತ ತಮ್ಮ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಎಲ್ಲ ಸಮುದಾಯಗಳಿಗೆ ಬರ್ತಕ್ಕಂಥ ಅನುದಾನವನ್ನು ಅವರವರ ಖಾತೆಯಲ್ಲಿಟ್ಟು ಸರ್ವ ಜನಾಂಗರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿರ್ತಕ್ಕಂಥ ಕರ್ನಾಟಕ ಸರ್ಕಾರ ಇವತ್ತು ಭಾಳ ಖುಷಿ. ಸಂಜಯ್ ಜಾಗೀರ್ದಾರ್ ಸಾಹೇಬರಿಗೆ ಕ್ರಿಶ್ಚಿಯನ್ ಅಭಿವೃದ್ಧಿ ಮಂಡಳಿಗೆ ರಾಜ್ಯ ಉಪಾಧ್ಯಕ್ಷರಾಗಿ ಮಾಡಿರ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಾನು ಅಬ್ಸರ್ವ್ ಮಾಡೀನಿ, ಯಾವಾಗಾರ ಕುಂತರಂದ್ರೆ ಬಾಡಿ ಲ್ಯಾಂಗ್ವೇಜ್ ಬೇರೆ ಇರ್ತದೆ. ಜಾಗೀರ್ದಾರ ಭಾಳ ಆತ್ಮೀಯವಾಗಿ ಮಾತಾಡ್ತಕ್ಕಂಥ ಒಂದು ಶಬ್ದ ಅಂದರು. ಖರ್ಗೆ ಸಾಹೇಬರು ಸೇರಿ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಸಾಹೇಬರು, ವಿಶೇಷವಾಗಿ ಈಶ್ವರ್ ಖಂಡ್ರೆ ಸಾಹೇಬರು, ರಹೀಮ್ ಖಾನ್ ಸಾಹೇಬರು ಎಲ್ಲರೂ ಸೇರಿಕೊಂಡು ಪ್ರಿಯಾಂಕ್ ಖರ್ಗೆ ಸಾಹೇಬರು ಒಂದು ಉನ್ನತ ಹುದ್ದೆ ರಾಜ್ಯದ ಅಭಿವೃದ್ಧಿಗಾಗಿ, ಅದರಲ್ಲಿ ವಿಶೇಷವಾಗಿ ಈಗ ತಂಗಿಯವರು ಭಾಳ ಚೆನ್ನಾಗಿ ಕೇಳಿದರು, ಶಿಕ್ಷಣ ಭಾಳ ಜರೂರಿಯಾಗಿರ್ತಕ್ಕಂಥದ್ದು. ನಾವು ಏಳನೇ ಎಕ್ಸಾಮ್ ಏನಾದರೂ ಕೊಟ್ಟಿದ್ದೇವೆ ಅಂದರೆ ಎನ್ ಎಫ್ ಎಚ್ ಎಸ್ ಕಾಲೇ ಸ್ಕೂಲ್ನಲ್ಲಿ ಪರೀಕ್ಷೆ ಬರೆದಿರ್ತಕ್ಕಂಥದ್ದು. ಅದು ಶಿಕ್ಷಣ ಇಲಾಖೆ ತೊಂದರೆ ಆಗಿದೆ ಅನ್ನೋದಕ್ಕೆ ಭಾಳ ಸ್ಪಂದನೆ ಮಾಡಿದ್ರಿ, ಭಾಳ ಖುಷಿ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಜಾಗೀರ್ದಾರರ ಸೇವೆಯನ್ನು ನೋಡಿಕೊಂಡು ಅವ್ರು ಹೇಳಿದ್ರ ಇತಿಹಾಸ ಒಂದು ನೆನಪಿಟ್ಕೊಳ್ಬೇಕು. ಪಕ್ಷದ ಕೆಲಸ ಒಂದು ಕಡೆ ಬಂದಾಗ ಮಗುವಿಗೆ ಹುಷಾರಿಲ್ಲ ಅನ್ನೋದು ಶಬ್ದ ಸಹಿತ ಅದು ಮನ ಕರಗ್ತಕ್ಕಂಥ ಮಾತು. ಪಕ್ಷಕ್ಕೆ ದುಡಿದು ಪಕ್ಷ ಸಾವಿರಾರು ಜನರಿಗೆ ಕೆಲಸ ಮಾಡ್ತಕ್ಕಂಥದ್ದು. ಒಂದು ನನ್ನ ಕುಟುಂಬಕ್ಕೆ ತೊಂದರೆ ಆಗಿದ್ರೆ ಆಗ್ಬೋದು ಮಗನಿಗೆ ಅಂತ ತಿಳ್ಕೊಂಡು ಪಕ್ಷದಕ್ಕೋಸ್ಕರ ಕೆಲಸ ಮಾಡಿರ್ತಕ್ಕಂಥ ಇದಕ್ಕೆ ನಾನು ವಿಶೇಷವಾಗಿ ಜಾಗೀರ್ದಾರರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ನಿಟ್ಟಿನಲ್ಲಿ ದುಡಿದಿರ್ತಕ್ಕಂಥವರಿಗೆ ಒಂದು ಖರ್ಗೆ ಸಾಹೇಬರಾಗಲಿ ಭಾಳ ಒಳ್ಳೆ ಕೆಲಸ ಕೊಟ್ಟಿರ್ತಕ್ಕಂಥ ಈ ಮುಖಾಂತರ ಜನಾಭಿವೃದ್ಧಿ ಕೆಲಸ ಮಾಡಿ ಈ ಮುಖಾಂತರ ಪಕ್ಷದ ಅನುಕೂಲತೆಗೆ ಆಗಲಿಕ್ಕೆ ಮುಂದೆ ಬರ್ತಕ್ಕಂಥ ಪೀರಿಯಡ್ನಲ್ಲಿ ಭಾಳ ಖುಷಿ ಹೇಳಿದ್ರು. ಮೂರು ವರ್ಷಗಳಲ್ಲಿ ನೋಡೋಣ ವಿಧಾನಸೌಧದಲ್ಲಿ ಹೋಗ್ಲಕ್ಕ ನಮ್ಮದೇನು ಅಳಿಲು ಸೇವೆ ಅದನೋ ನಮ್ಮ ಅಳಿಲು ಸೇವೆ ದೇಂಗಿ ವಿಧಾನಸೌಧಕ್ಕೆ ಹೋಗ್ತಿರೋ, ವಿಧಾನ ಪರಿಷತ್ತಿಗೆ ಹೋಗ್ತಿರೋ, ನಂತರದ ಮುಂದೆ ಬಂದಾಗ ಬೆಳವಣಿಗೆ ಆಗಿ ಇನ್ನೂ ಒಳ್ಳೆಯ ಸ್ಥಾನ ಕೊಟ್ಟರು, ಸಚಿವ ಸ್ಥಾನ ಬಂದರೂ ಪರವಾಗಿಲ್ಲ.
ಹೌದು.
ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಕರ್ನಾಟಕ ರಾಜ್ಯದ ಅಶಕ್ತ ಶಕ್ತಿಯ ಜನರಿಗೆ ಅನುಕೂಲ ಮಾಡ್ತಕ್ಕಂಥ ಒಂದು ಮನಸ್ಸ ಮನಸ್ಥಿತಿ ಹೊಂದಿದ್ದೀರಿ. ಅದಕ್ಕಾಗಿ ಒಂದು ಶಾಂಪಲ್ ಉದಾಹರಣೆ ಕೊಟ್ಟಿದ್ದಾರೆ. ಈಗ ಈ ಅಧಿಕಾರದ ಮುಖಾಂತರ ತಾವು ಕೀರ್ತಿಯನ್ನು ಗಳಿಸಿ.
ಭಾಳ ಆ ದೇವರ ಆಶೀರ್ವಾದ, ಭಾಳ ಎಲ್ಲರಿಗೆ ಸಮಯ ಸಿಗ್ತದೆ, ಅದು ನಾವು ತಾಳ್ಕೋಬೇಕು. ಕಾಂಗ್ರೆಸ್ ಹೇಳಿದ್ರಲ್ಲ ಈಗ ಎಲ್ಲರೂ, ಜಾಗೀರ್ ಸಾಹೇಬರು ಹೇಳಿದ್ರು, ಅಮೃತರಾವ್ ಚಿಮಕೋಡೆ ಹೇಳಿದ್ರು, ಕಾಂಗ್ರೆಸ್ ಪಕ್ಷ ಒಂದು ಇಂಥದ್ದು ಇಂಥ ಪಕ್ಷ ಅದ, ಯಾವ ಪಕ್ಷನೂ ಇಲ್ಲ ಕಾಂಗ್ರೆಸ್ ಬಿಟ್ಟು. ಕಾಂಗ್ರೆಸ್ ಒಳ್ಳೆ ಪಕ್ಷ, ಬಡವರು ಹರ್ ಒಂದು ಕಾರ್ಯಕರ್ತರಿಂದ ಎಲ್ಲೋ ಎಲ್ಲ ಸಮಾಜದವರಿಗೆ ನೋಡಂಥ ಪಕ್ಷ ಅದು ಕಾಂಗ್ರೆಸ್ ಪಕ್ಷ, ಹೆಮ್ಮೆ. ನನ್ನ ಉಮ್ಮರ್ ಒಂದು ನೂರು ಆಗ್ಯದ ಈಗ ಸದ್ಯಕ್ಕೆ. ನಾನು ಕಮಸ್ ಕಮ್ಮಿ ನೂರು ಎಂಬತ್ತು ವರ್ಷದಿಂದ ಕಾಂಗ್ರೆಸ್ದಾಗಿದ್ದೇನೆ. ಬೇರೆ ಪಕ್ಷದವ್ರು ಏನಂದ್ರೆ ಟಿಕೆಟ್ ಕೊಡ್ಲಕ್ಕೆ ಬಂದಿರಿ ಎಮ್ ಎಲ್ ಎ ಟಿಕೆಟ್, ಯಾರಿಗೂ ಚಾನ್ಸ್ ಇಲ್ಲ ಅಂತೇಳಿ. ಪಕ್ಷ ಹಿಡಿದಿದೆ ಕಾಂಗ್ರೆಸ್ ಒಂದೇ, ಸಾಯಲಿ ಇರಲಿ ಏನೇ ಮಾಡಲಿ ಪಕ್ಷದಾಗಿ ಸಾಯಿ. ಹಂಗಂದಾಗ ಇವತ್ತಿನ ದಿವಸ ಪಕ್ಷದ ಒಂದು ಎಮ್ ಎಲ್ ಇದು ಜಡ್ ಪಿ ಟಿಕೆಟ್ ಕೊಟ್ಟರು ಆ ಟೈಮಿನಾಗ. ಆಗಿನ್ನ ಭಾಳಷ್ಟು ಏನೋ ಜನ ಇದು ಇದ್ದಿಲ್ಲ ಅಂತೇಳಿ ಅಮೃತ ಚುಮ್ಕಡೆ ಕೊನೋದು ಅದು. ಆದರೆ ಪರವಾಗಿಲ್ಲ, ಸೋಲಿ ಗೆದಲಿ ಏನೇ ಇರಲಿ ಪರಿಷ್ಕರಣೆ ಪಕ್ಷ ಮಾತ್ರ ಬಿಡಬಾರ್ದು. ದುಡ್ಡಿಗೆ ನೋಡಿ ಆ ಪಕ್ಷಕ್ಕೆ ಹೋಗಬೇಕು, ದುಡ್ಡಿಗೆ ನೋಡಿ ಈ ಪಕ್ಷಕ್ಕೆ ಹೋಗ್ಬೇಕು, ಇದು ಬ್ಯಾಡ್ದದು. ಆದರೆ ಇವತ್ತಿನ ದಿವಸ ನನ್ನ ಮನೆಯಲ್ಲಿ ಶಾಂತಿ ಸಮಾಧಾನ ಆಶೀರ್ವಾದ ಇವ ಸಿಕ್ಕದು. ಇವತ್ತು ದೇವರ ಆಶೀರ್ವಾದ ನಮಗೆ ಮಾಡ್ಯಾರ. ಆದರೆ ಇವತ್ತಿನ ದಿವಸ ನಿಮ್ಮೆಲ್ಲರಿಗೂ ನೋಡಿ ನನಗೆ ಭಾಳ ಸಂತೋಷ. ಯಾಕಂದರೆ ನೀವೆಲ್ಲರೂ ಇಲ್ಲಿವರೆಗೂ ನೀವು ತಾಳ ಉಪವಾಸ ಇರಬೇಕು, ಮಧ್ಯಾಹ್ನ ಊಟ ಆಗ್ಲತ್ತದ, ಹಸು ಆಗ್ಲತ್ತಿರ್ಬೇಕಾದ್ರೆ. ಆದರೂ ಇನ್ನೂ ಹತ್ತಂದ ಇತ್ತ ಇತ್ತಿನ ಒಂದೊಂದು ಮೀಟಿಂಗ್ದಾಗ ಹೋಗಿ ನೋಡ್ತೇನೆ ನಾನು, ಹಸು ಅಂದ್ರೆ ತಡ್ಪಡಿಸ್ತಾವೆ, ಹತ್ತಿಂದ ಇತ್ತ ಇತ್ತಿಂದ ಹತ್ತ ಏನೇನೋ ಏನೇನೋ ಮಾಡ್ತಾವೆ. ಆದ್ರೆ ಇವತ್ತಿನ ದಿವಸ ನೀವು ಎಲ್ಲರೂ ಬಂದಿರಿ, ನಿಮ್ಮೆಲ್ಲರಿಗೂ ಭಾಳ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೂರಾಗ್ಯದ.